ಟೋಟಲ್ ಆಸ್ಪತ್ರೆ OPD ಎಷ್ಟು ಅದಾವ್ರಿ ಸರ್?
OPD?
ಹಾಂ.
ಅಂದ್ರೆ ಪೇಷಂಟ್ ಸಂಖ್ಯೆಗಳು?
ಅಲ್ರಿ ಸರ್, ಟೋಟಲ್ ಡಾಕ್ಟರ್ ನೋಡೋಕೆ ಕೌಂಟರ್ ಬೇರೆ ಬೇರೆ OPD ಎಷ್ಟು ಅದಾವ್ರಿ?
ಬೇರೆ ಬೇರೆ OPD?
ಹಾಂ.
ಕೌಂಟರ್ ಜಾಸ್ತಿ ಆಗಿದೆ, ಪೇಷಂಟ್ ಜಾಸ್ತಿ ಆಗಿದೆ ಅಂದರೆ?
ಹಾಂ, ತುಂಬ ಐತ್ರಿ, ಪೇಷಂಟ್ ಫುಲ್ ಆಗೈತೆ ನೋಡ್ರಿ.
ಹೌದು.
ಲೈನಾಗ ನಿಂತಿದ್ದಾರೆ, ಫುಲ್ ಆಸ್ಪತ್ರೆ ಜಾಮ್.
ಸರಿ, ಒಂದು ನಿಮಿಷ ಮಾತಾಡ್ತೇನೆ, ಒಂದು ನಿಮಿಷ.
ಹಾಂ, ನೋಡ್ರಿ, ಈಗ ಪಾಪ ಜನ ಸುತ್ತಮುತ್ತ ಹಳ್ಳಿಯಿಂದ ಬಂದಿದ್ದಾರೆ ಜನ.
ಹೌದೌದು, ಸರಿ, ಮಲ್ಲಪ್ಪ ಡಾಕ್ಟರ್ ಮಾತಾಡ್ತಿದ್ದೆ.
12 ಗಂಟೆ ಆದ್ರೂ ಕೂಡ ಮುಗ್ದಿಲ್ಲ ಪಾಪ ಡಾಕ್ಟರ್ ಜನ.
ಅಲ್ಲ, ಮಲ್ಲಪ್ಪ ಡಾಕ್ಟರ್ ಮಾತಾಡ್ತಿದ್ದೆ.
ನಾನು ಬಂದೀನಿ ಸರ್, ನೋಡ್ರಿ, ಎಲ್ಲಿ ಬಂದೀನಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ ಕಿ ಆವಾಜ್ ಸುದ್ದಿವಾಹಿನಿ. ಹಿರೇಕೆರೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶನಿವಾರ ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ನಮ್ಮ ಸುದ್ದಿವಾಹಿನಿ ತಂಡ ಭೇಟಿ ನೀಡಿದಾಗ ಚಿಕಿತ್ಸೆಗಾಗಿ 300ಕ್ಕೂ ಹೆಚ್ಚು ರೋಗಿಗಳು ಬಂದಿರುವುದು ಗಮನಕ್ಕೆ ಬಂದಿದೆ. ಆದರೆ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದವರು ಡಾಕ್ಟರ್ಸ್ ಮತ್ತು ಸ್ಟಾಫ್ ಕಮ್ಮಿ ಇರುವ ಕೊರತೆ ಇರುವುದರಿಂದ ಬೆಳಗಿನಿಂದ ಸಂಜೆಯವರೆಗೂ ಚಿಕಿತ್ಸೆಗಾಗಿ ಕಾಯಬೇಕಾದ ಪರಿಸ್ಥಿತಿ ಉಂಟಾಗಿದೆ. ಈ ವಿಷಯದ ಬಗ್ಗೆ ನಮ್ಮ ತಂಡ ತಾಲೂಕು ಹೆಲ್ತ್ ಆಫೀಸರ್ ಜಾವೀದ್ ಮಕಾನದಾರ ಅವರನ್ನ ಫೋನ್ ಮೂಲಕ ಸಂಪರ್ಕಿಸಿತ್ತು. ಅವರ ಪ್ರತಿಕ್ರಿಯೆಯನ್ನ ನೀವು ಕೇಳಬಹುದು.
ಹಲೋ, ನಮಸ್ಕಾರ, ಹೇಳ್ರಿ.
ಸರ್, ರಶೀದ್ ಅಕ್ಕಿ ಸರ್ ಮಾತಾಡೋದು ಸರ್.
ಹೇಳ್ರಿ ಸರ್, ಹೇಳ್ರಿ.
ಸರ್, ಟೋಟಲ್ ಆಸ್ಪತ್ರೆ OPD ಎಷ್ಟು ಅದಾವ್ರಿ ಸರ್?
OPD?
ಹಾಂ.
ಅಂದ್ರೆ ಪೇಷಂಟ್ ಸಂಖ್ಯೆಗಳು?
ಅಲ್ರಿ ಸರ್, ಟೋಟಲ್ ಡಾಕ್ಟರ್ ನೋಡೋಕೆ ಕೌಂಟರ್ ಬೇರೆ ಬೇರೆ OPD ಎಷ್ಟು ಅದಾವ್ರಿ?
ಬೇರೆ ಬೇರೆ OPD?
ಹಾಂ.
ಕೌಂಟರ್ ಜಾಸ್ತಿ ಆಗಿದೆ, ಪೇಷಂಟ್ ಜಾಸ್ತಿ ಆಗಿದೆ ಅಂದರೆ?
ಹಾಂ, ತುಂಬ ಐತ್ರಿ, ಪೇಷಂಟ್ ಫುಲ್ ಆಗೈತೆ ನೋಡ್ರಿ. ಕನಿಷ್ಠ ಒಂದು 200-300 ಪೇಷಂಟ್ ಬಂದವ ಟೋಟಲ್.
200 300 ಪೇಷಂಟ್ ಇರುತ್ತೆ ರೀ, ಓಕೆ.
ತಕ್ಷಣ ಬಂದಿದೆ, ಕ್ಲೈಮೇಟ್ ಚೇಂಜ್ ಅಂತ ಹೇಳಿ.
ಹೌದೌದು.
ಲೈನಾಗ ನಿಂತಿದ್ದಾರೆ, ಫುಲ್ ಆಸ್ಪತ್ರೆ ಜಾಮ್.
ಸರಿ, ಒಂದು ನಿಮಿಷ ಮಾತಾಡ್ತೇನೆ, ಒಂದು ನಿಮಿಷ.
ಹಾಂ, ನೋಡೋರು ಇಬ್ಬರು ಇಬ್ಬರು ಇದಾರೆ, ಫುಲ್ ರಶ್ ರೀ ಪಾಪ ಜನ, ಸುತ್ತಮುತ್ತ ಹಳ್ಳಿಯಿಂದ ಬಂದಿದ್ದಾರೆ ಜನ.
ಹೌದೌದು, ಸರಿ, ಮಲ್ಲಪ್ಪ ಡಾಕ್ಟರ್ ಮಾತಾಡ್ತಿದ್ದಾರೆ ಒಂದು ನಿಮಿಷ.
11 ಗಂಟೆ ಆಯ್ತು ಸರ್, ಈಗ ಒಂದು 12 ಗಂಟೆ ಆದ್ರೂ ಕೂಡ ಮುಗ್ದಿಲ್ಲ ಪಾಪ ಡಾಕ್ಟರ್ ಜನ.
ಅಲ್ಲ, ಮಲ್ಲಪ್ಪ ಡಾಕ್ಟರ್ ಮಾತಾಡ್ತಿದ್ದಾರೆ.
ನಾನು ಬಂದೀನಿ ಸರ್, ನೋಡ್ರಿ, ಎಲ್ಲಿ ಬಂದೀನಿ.
ಹಾಂ.
ಇಲ್ಲಿ ಆಸ್ಪತ್ರೆಗೆ ಬಂದೀನಿ ನೋಡ್ರಿ ಸರ್. ಸರ್ ನೋಡಿ ಸರ್, ಏನು ಜನ ಭಾಳ ತಾಸಿಂದ ಪಾಳಿ ಹಚ್ಚಾರ.
ಅಲ್ಲ. ರಶೀದ್ ಅಕ್ಕಿ ಗೊತ್ತಾಯ್ತು ನನಗೆ.
ಹಾಂ.
ಅದು ಸ್ವಲ್ಪ ನಮ್ಮ ಮಲ್ಲಪ್ಪ ಡಾಕ್ಟರ್, ಅದಕ್ಕೆ ಆಡಳಿತ ವೈದ್ಯಾಧಿಕಾರಿಗಳು, ಅವ್ರ ಜೊತೆ ಮಾತಾಡ್ತೇನೆ ತಡಿ ಒಂದು ನಿಮಿಷ.
ಸರ್, ವ್ಯವಸ್ಥೆ ಮಾಡಿಕೊಡಿ ಸರ್, ಫುಲ್ ರಶ್ ಆಗೈತಿ ನೋಡ್ರಿ ಜನ.
Okay okay.
ತಾಲೂಕಿನ ಜನರು ಗ್ರಾಮಾಂತರ ಪ್ರದೇಶಗಳಿಂದ ಆಸ್ಪತ್ರೆಗೆ ಬರುತ್ತಿರುವುದರಿಂದ ಇಲ್ಲಿ ಹೆಚ್ಚು ವೈದ್ಯರು, ಸ್ಟಾಫ್ ಮತ್ತು ಮೂಲಭೂತ ಸೌಲಭ್ಯಗಳು ಬೇಕೆಂದು ಸಾರ್ವಜನಿಕರು ಮನವಿ ಮಾಡುತ್ತಿದ್ದಾರೆ. ಶಾಸಕರು ಹಾಗೂ ಸಂಬಂಧಿತ ಅಧಿಕಾರಿಗಳು ಈ ಸಮಸ್ಯೆ ಕಡೆಗೆ ತಕ್ಷಣ ಗಮನ ಹರಿಸಬೇಕು ಎಂಬುದು ಸಾರ್ವಜನಿಕರ ಬೇಡಿಕೆಯಾಗಿದೆ. ಹಿರೇಕೆರೂರು ಇಂದ ರಶೀದ್ ಅಕ್ಕಿ ಅವರ ವರದಿ.
ಯಾವ ಯಾರಂದ?
ಆಸ್ಪತ್ರೆ ಎಷ್ಟು ಗಂಟೆಗೆ ಬಂದ್ರಿ?
9:30 ಬಂದಿದ್ದು ರೀ.
ನೀವು ಎಷ್ಟು
ಇವಾಗ 12:30 ಇಷ್ಟೊತ್ತಿಗೆ ತೋರ್ಸ್ಕೊಂಡು ಹೋಗ್ಬೇಕಿತ್ತು ಅವರು. 12:30, ಇನ್ನೊಂದು ಹಾಫ್ ಅನ್ ಅವರ್ ಬಿಟ್ರೆ 1 ಗಂಟೆ.
ತಡಿ ತಡಿ ತಡಿ. ಹಾಂ.
ಡಾಕ್ಟರ್ ಅಲ್ರಿ, ಒಬ್ಬರೇ ಬಂದಿದ್ರು. ಈಗ ಒಂದಿದ್ದಾರೆ ಮೂವರು, ಒಂದು ಈಗ ಇಬ್ರು ಅದಾರ.
ಎಷ್ಟು ಪೇಷಂಟ್ ಇದಾರೆ ಒಳಗೆ ಈಗ?
ಒಂದು 250-300 ಜನದ ಮೇಲೆ ಇದೆ.
300 ಪೇಷಂಟ್ಸ್ ಇದ್ದಾರೆ.
ಜಾಸ್ತಿ ಇದೆ.
ಇನ್ನು ಏನು ಅಭಿವೃದ್ಧಿ ಏನಾಗ್ಬೇಕ್ರಿ ಇದು?
ಈಗ ಅಭಿವೃದ್ಧಿ ಏನೋ ಬೇಕಾದಷ್ಟು. ತಾಲೂಕ್ ಫಸ್ಟಿಗಿದ್ರು ಇವತ್ತಿಗೆ ಒಂದು ಹೊರಗೆಲ್ಲ ನೋಡಿದ್ರೆ ಭಾಳ ಚೆನ್ನಾಗಿದೆ.
ಡಾಕ್ಟರ್ಸ್ ಇಲ್ಲ, ಇಂಪ್ರೂವ್ಮೆಂಟ್ ಇಲ್ಲ.
ಏನೇನು ಇಂಪ್ರೂವ್ಮೆಂಟ್ ಇಲ್ರಿ ಆಸ್ಪತ್ರೆ.
ಅಲ್ರಿ ಮೊನ್ನೆ
ನಮ್ಮ ತಾಲೂಕು ಇಂಪ್ರೂವ್ಮೆಂಟ್ ಅನ್ನೋದೇ ಇಲ್ಲ.
ಅಲ್ರಿ, ಮೊನ್ನೆ ಶಾಸಕರು ಮೀಟಿಂಗ್ ಮಾಡ್ಯಾರ, ಎಲ್ಲಾರು ಮಾಡ್ಯಾರ, ಆದ್ರೂ ಕೂಡ
ಅವ್ರು ಅವ್ರ ಪಾಡಿ ಮಾಡ್ತಾರ.
ಸುಧಾರಣೆ ಆಗಿದೆಯಾ ಇಲ್ಲ ಏನು?
ಏನೂ ಆಗಿಲ್ಲ, ಆಗಿಲ್ಲ ಬಿಡ್ರಿ.
ಈಗ ಹೇಳ್ತಾರಲ್ಲ.
ಸುಧಾರಣೆ ಆಗಿಲ್ರಿ.
ಏನ್ ಬಯಸ್ತೀರಿ ಮತ್ತೆ ಈಗ ಅಧಿಕಾರಿಗಳಿಗೆ?
ಅಧಿಕಾರಿಗಳಿಗೆ ಏನಂದ್ರೆ, ನಾವು ಏನು ಹೇಳಿದ್ರೆ ಅವ್ರು ಏನ್ ಮಾಡ್ಬೇಕು ಅದನ್ನ ಮಾಡ್ತಾರ. ಏನು ಸುಧಾರಣೆ ಇದೆ ಇಷ್ಟ ಇದು.
ಏನು ಸುಧಾರಣೆ ಆಗ್ತಾ ಇಲ್ಲ ಇನ್ನು?
ಆಗೋದಿಲ್ಲ ಬಿಡ್ರಿ, ಇವ್ರ ಕಡೆಯಿಂದ ಮಾಡಕ್ ಆಗೋದು ಇಲ್ಲ ಇಲ್ಲಿ.
ಹಿರೇಕೆರೂರು ತಾಲೂಕಾ ಆಸ್ಪತ್ರೆಯಲ್ಲಿ ಡಾಕ್ಟರ್ಸು ಇಬ್ಬರೇ ಅದಾರೆ. ನಮ್ಮ MLA ಸಾಹೇಬರು ಡಾಕ್ಟರ್ಗಳು ಜಾಸ್ತಿ ಮಾಡಿರಿ. ಇಲ್ಲಿ 500 600 ಜನ ಇದು ಪೇಷಂಟ್ ಅದಾರೆ. ಇವತ್ತು ಶನಿವಾರ ಮಧ್ಯಾಹ್ನ 1 ಗಂಟೆ, ಇನ್ನೂ 300-400 ಜನ ಒಳಗದಾರೆ. ಚೆಕ್ ಮಾಡೋರು ಯಾರೂ ಇಲ್ಲ, ಇಬ್ಬರೇ ಇರೋದು. ಡಾಕ್ಟರ್ ಜಾಸ್ತಿ ಮಾಡ್ರಿ.
ನೋಡ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಒಬ್ರು ಸೀರಿಯಸ್ ಆಗಿ ಬರ್ತಾರೆ, ಒಬ್ರು ನಾರ್ಮಲ್ ಬರ್ತಾರೆ. ಒಬ್ರಿಂದ ಒಬ್ರು ನೋಡ್ತಾ ಇದ್ರೆ ಇನ್ನೊಬ್ರಿಗೆ ಒಬ್ರಿಗೆ ಸಹಾಯ ಆಗುತ್ತೆ. ಆ ಥರ ಇಲ್ಲದೆ ಎರಡೇ ಡಾಕ್ಟರ್ನ ಬಿಟ್ಕೊಂಡು ಅವ್ರು ಈ ಕಡೆ ಈ ಕಡೆಯಿಂದ ಆ ಕಡೆ ಹೋಗ್ತಾ ಇದ್ರೆ ಪೇಷಂಟ್ ಏನು ಮಾಡಬೇಕು? ನಮ್ಮಲ್ಲಿ ಒಂದು ವಿನಂತಿ ಏನಂದ್ರೆ, ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಇನ್ನೂ ಇಬ್ಬರಿಂದ ನಾಲ್ಕು ಜನ ನೀವು ಡಾಕ್ಟರ್ಸ್ನ ಬಿಟ್ಟು ಬಂದಿರೋ ಪೇಷಂಟ್ನ ಚೆನ್ನಾಗಿ ನೋಡೋ ಹಾಗೆ ಒಂದು ಇದು ಮಾಡ್ಕೊಡ್ಬೇಕಂತ ನಿಮ್ಮಲ್ಲಿ ಕಳಕಳಿಯ ವಿನಂತಿ ಮನವಿ ಮಾಡ್ಕೊಂತೀವಿ. ಶಾಸಕರಿಗೆ ಮನವಿ ಮಾಡ್ಕೊಂತೀವಿ. ಸ್ವಲ್ಪ ನೀವು ಬಂದು ನೋಡಿ ವಿಚಾರಣೆ ಮಾಡಿ. ಎರಡು ಡಾಕ್ಟರ್ಗಳಿಂದ 300-400 ಪೇಷಂಟ್ ಬಂದ್ರೆ ಎಲ್ಲಿಂದ ಆಗುತ್ತೆ ನೋಡ್ಲಿಕ್ಕೆ? ಒಬ್ಬರಿಂದ ಇಬ್ಬರಿದ್ರೆ ಒಂದ್ ಕಡೆಯಿಂದ ಒಂದ್ ಕಡೆ ಹೋಗ್ತಾ ಬರ್ತಾ ಇದ್ರೆ ಏನಾದ್ರೂ ಒಂದು ಸ್ವಲ್ಪ ಸಹಾಯ ಆಗ್ಬಹುದು. ಇವಾಗ ನೋಡಿದ್ರೆ 300-400 ಜನ ಪೇಷಂಟ್ಸ್ ಇದ್ದಾರೆ, ಇಬ್ಬರು ಡಾಕ್ಟರ್ಸ್ ಇದ್ದಾರೆ. ಯಾರು ನೋಡೋರು ಒಬ್ರು ಸೀರಿಯಸ್ ಇರ್ತಾರೆ, ಒಬ್ರು ನಾರ್ಮಲ್ ಇರ್ತಾರೆ. ಯಾರಿಗಾದ್ರೂ ಸೀರಿಯಸ್ ಬಂದ್ರೆ ಡಾಕ್ಟರ್ ಬಿಟ್ಟು ಬೇರೆ ಕಡೆ ಹೋದ್ರೆ ಈ ಕಡೆ ನೋಡ್ತಾರೆ. ನಿಮ್ಮಲ್ಲಿ ಕಣಕಣೆಯ ವಿನಂತಿ ಏನಂದ್ರೆ, ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಡಾಕ್ಟರ್ಸ್ ಕಮ್ಮಿ ಇದ್ದಾರೆ, ಪೇಷಂಟ್ಸ್ ಬಹಳ ಇದ್ದಾರೆ, ನೋಡ್ಲಿಕ್ಕೆ ಯಾರು ಇಲ್ಲ. ಪ್ಲೀಸ್ ನಿಮ್ಮಲ್ಲಿ ವಿನಂತಿ ಮಾಡಿಸ್ಕೊಳ್ಳೋದು ಏನಂದ್ರೆ, ಉತ್ತಮ ಡಾಕ್ಟರ್ಸ್ಗಳಿಗೆ ಅವ್ರು ಉತ್ತಮ ಡಾಕ್ಟರ್ಸ್ ಇದ್ದಾರೆ.
ಅದ್ರಾಗ ಉತ್ತಮ ಡಾಕ್ಟರ್ ಅಂತ ಹೇಳಿದ್ರೆ ಶಿವನಗೌಡರು. ಉತ್ತಮ ಡಾಕ್ಟರ್.
ಒಬ್ಬರು ಡಾಕ್ಟರ್ ಇಂದ ಆಗಲ್ಲ.
ಒಬ್ರು ಡಾಕ್ಟರ್ ಇಂದ ಸುಮಾರು ಜನ ಇರ್ತಾರೆ ಇಲ್ಲಿ.
ಸುಮಾರು
ಪೇಷಂಟ್ ನೋಡಕ್ಕೆ ಡಾಕ್ಟರ್
ಎರಡರಿಂದ ಮೂರು ಇನ್ನೂ ಡಾಕ್ಟರ್ಸ್ ನಮ್ಗೆ ಕಳಿಸ್ಕೊಡ್ಬೇಕಂತ ನಿಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊಂತೀವಿ.
ಬೇರೆ ಬೇರೆ ಮಾಡ್ರಿ.
ಲೇಡೀಸ್ ಬೇರೆ, ಜೆಂಟ್ಸ್ ಬೇರೆ ಏನೂ ಇಲ್ಲ, ಎಲ್ಲ ಒಂದೇ ಲೈನ್ ಅಲ್ಲಿ ಹೋಗ್ಬೇಕಂತೆ. ಸ್ವಲ್ಪ ನೀವು ಬಂದು ವಿಚಾರಣೆ ಮಾಡಿ ಏನಾದ್ರೂ ಸ್ವಲ್ಪ ಇದು ಮಾಡ್ಬೇಕಂತ ನಿಮ್ಮಲ್ಲಿ ಕೇಳಿಕೊಳ್ತೀವಿ.
ನೀವು ಎಷ್ಟು ಗಂಟೆಗೆ ಬಂದ್ರಿ ಇಲ್ಲಿ?
ಸರ್, ನಾವು ಬೆಳಗ್ಗೆ 10 ಗಂಟೆಗೆ ಬಂದಿದ್ದೀವಿ, 12:30 ಆಯ್ತು, ಇನ್ನೂ ತೋರಿಸ್ಕೊಂಡಿಲ್ಲ.
ನಾವು ಬೆಳಗ್ಗೆ 6 ಗಂಟೆ.
ಅವ್ರು 6 ಗಂಟೆಗೆ ಬಂದಿದ್ದಾರೆ, ಇನ್ನೂ ಬ್ಲಡ್ ರಿಪೋರ್ಟ್ ಸಿಗ್ಲಿಲ್ಲ ನಮ್ಗೆ.
ರಿಪೋರ್ಟ್ ಸಿಗ್ಲಿಲ್ಲ, ಏನಿಲ್ಲ, ಅಲ್ಲಿ ಡಾಕ್ಟರ್ಸ್ ಇಲ್ಲ.
ಎರಡೇ ಡಾಕ್ಟರ್ಸ್ ಇದ್ದಾರೆ, ಹೆಂಗ್ರಿ ಮಾಡೋದು? ಎಮರ್ಜೆನ್ಸಿ ಯಾವ್ದಾದ್ರು ಬಂದ್ರೆ ಯಾವ ಕಡೆ ಹೋಗ್ಬೇಕು?
ಬೆಳಗ್ಗೆ ಒಂದು ಎಮರ್ಜೆನ್ಸಿ
ಯಾವ್ದಾದ್ರು ಸೀರಿಯಸ್ ಬಂತು ಏನ್ ಮಾಡ್ಬೇಕು? ಇಬ್ಲ ಡಾಕ್ಟರ್ ಇಟ್ಕೊಂಡು ಗೌರ್ಮೆಂಟ್ ಆಸ್ಪತ್ರೆ ನಡ್ಸಕ್ಕಾಗತ್ತಾ?
ಬೆಳಗ್ಗೆ 7 ಗಂಟೆಗೆ ಒಂದು ಪೇಷಂಟ್ ಬಂದೈತಿ. ಡಾಕ್ಟರ್ 10 ಗಂಟೆಗೆ ಬರ್ತಾರೆ, ಕುತ್ಕರ್ರಿ ಅಂತಾರೆ. 10 ಪೇಷಂಟ್ ನೋಡಿದ್ರೆ ತಡ್ಕೊಳಗತ್ತಿಲ್ಲ. ಯಾರು ರೆಸ್ಪಾನ್ಸ್ ಮಾಡ್ತಾರೆ? ನರ್ಸಿಗೆ ಹೇಳಿದ್ರೆ ನರ್ಸು ರೆಸ್ಪಾನ್ಸ್ ಮಾಡ್ತಲ್ಲ. ಏ ಕುತ್ಕೊಳ್ಳಪ್ಪ ಅಲ್ಲಿ ಅಂತಾರೆ.
ರೆಸ್ಪಾನ್ಸ್ ಮಾಡ್ತಿಲ್ಲ. ಎರಡೇ ಡಾಕ್ಟರ್ಸ್ ಇರೋದು, ಅವರು ಅವಾಯ್ಡ್ ಮಾಡ್ತಿದ್ದಾರೆ, ಜನ ಬಹಳ ಇದ್ದಾರೆ ಅಂತ.
ಯಾರು ಹೇಳ್ಬೇಕು? ಪಾಪ ಬಡವ್ರು ಬಂದು ಬಡವ್ರು ಯಾರಿಗೆ ಅಂತ ಹೇಳ್ಬೇಕು?
ನೀವು ಏನಾದ್ರೂ ಸ್ವಲ್ಪ ಇಲ್ಲಿ ಎರಡರಿಂದ ಮೂರು ಡಾಕ್ಟರ್ಸ್ ನೀವು ಇಲ್ಲಿ ಇದ್ ಮಾಡ್ಬೇಕಂತ ನಿಮ್ಮಲ್ಲಿ ಕೇಳಿಕೊಳ್ತೀವಿ.
ಏನಾಗಿತ್ತು?
ನಮಗೆ ಬೆಳಗ್ಗೆ ಆರಾಮ ಇದ್ದಿಲ್ಲ, ಬಂದ್ವಿ ನಾವು. ಇಲ್ಲಿ ಡಾಕ್ಟ್ರು ಇಲ್ಲ, ಯಾರು ಕೇರ್ ಮಾಡೋದಿಲ್ಲ. ಬೆಳಗ್ಗೆ ಅಂತ 6 ಗಂಟೆವರೆಗೂ ಯಾರು ಬಂದಿಲ್ಲ. ಯಾರಿಗೆ ಕೇಳಿದ್ರೆ 10:30 ಬರ್ತಾರ, 11 ಗಂಟೆಗೆ ಬರ್ತಾರ. ಯಾರು 10:30 ಆದ್ರೂ ಬಂದಿಲ್ಲ, 11:30 ಆದ್ರೂ ಬಂದಿಲ್ಲ.
ನೀವು ಎಷ್ಟು ಗಂಟೆಗೆ ಬಂದಿದ್ದಿಲ್ಲ?
ನಾವು ಬೆಳಗ್ಗೆ 6 ಗಂಟೆಗೆ ಬಂದಿದ್ವಿ.
ಈಗ ಹೋಗ್ತಾ ಇದ್ದೀವಿ?
ಈಗ ಮನೆಗೆ ಹೋಗ್ತೀವಿ ನಾವು. ಯಾರು ಕೇರ್ ಮಾಡೋ ಅಂತಿಲ್ಲ ಇಲ್ಲಿ. ನಾವು ಹೋಗಿ ಪ್ರೈವೇಟ್ ಆಸ್ಪತ್ರೆಗೆ ತೋರಿಸ್ತೀವಿ.